ಮಂಜಿ, ಮಂಜಿ, ನಾ ಹೊಲಕ್ಕೆ ಹೋಗ್ಬರ್ತೀನಿ ತಗೋಲೆ. ಹಂಗ ಅದು ಹುಷಾರ ತೆಗೆದಿಡು. ಮತ್ತೆ ಅಲ್ಲೋಡ ಎಲ್ಲಾರ ಕಣ್ಣು ಮುಂದೆ ಮತ್ತೆ ತೆಗೆದಿಡು. ಕಬ್ಬ ಪೆಟ್ಟಿಗೆ ಹಾಕಿ ಕಿಲೇಕಿಡು.
ಹ್ಞೂನ್ರಿ, ನೀವು ಹೇಳೋದ್ ಬ್ಯಾಡ್ರಿ, ನನಗೆಲ್ಲ ಗೊತ್ತೈತೆ. ಅಯ್ಯೋ, ನಾನ ಒಂದ್ರ ಎರಡು, ಎರಡರ ನಾಲ್ಕು ಕಬ್ಬಣ ಪೆಟ್ಟಿಗೆ ಹಾಕಿ ಹಾಕಿ ಮುಚ್ಚಿಡ್ತೀನಿ. ಮಂಜಿ, ಏನಯ್ಯವ್ವ ಅದೇನ ನಿನ್ ಗಂಡ ಭದ್ರವಾಗಿ ಪೆಟ್ಟಿಗೆ ಕಬ್ಬಣ ಪೆಟ್ಟಿಗೆ ಹಾಕಿಡು ಅಂತ ಹೇಳಿದ್ನಲ್ಲ, ಏನಯ್ಯವ್ವ ಅಂತ ಅದು? ಅಯ್ಯೋ ಪ್ರೇಮಕ್ಕ, ಕೇಳ್ದೆ ನನಗೆ ಕೇಳ್ತಾಳ ಇಲ್ಲ ಅಂತ ಮಾಡಿದ್ದೆ. ಯವ್ವ ಪ್ರೇಮಕ್ಕ, ರೇಣಕ್ಕ, ನನ್ನ ಗಂಡ ನನಗ ಬಂಗಾರ ಸರ ಮಾಡ್ಸಿನ ಯವ್ವ, ಬಂಗಾರ ಸರನ. ಅದಕ್ಕೆ ಅದನ್ನ ಇವತ್ತು ಚಲೋ ದಿವಸ ಇತ್ತ ತಂದು ಕೊಟ್ರೆ ಪೂಜೆ ಮಾಡಿ ಇಟ್ಟೀನಿ, ಯಾವ್ದಾರ ಹಬ್ಬ ಹುಣ್ಣಿಮೆ ಹಾಕೊಂತೀನಿ. ಅದಕ್ಕೆ ನನ್ನ ಗಂಡ ತೆಗೆದಿಡು ಅಂತ ಹೇಳ್ದೆ. ಯವ್ವ ಯವ್ವ, ಹೌದೇನ್ಲೇ ಮಂಜಿ? ಏ ಭಾರಿ ಪುಣ್ಯ ಮಾಡಿ ಬಿಡವ್ವ. ಹ್ಞೂ, ಮತ್ತೆ ಇವತ್ತಿನ ಕಾಲದಾಗ ಏನು ತಗೊಳ್ಳೋ ಕಾಲ ಐತನ ನೋಡ್ದೇನ? ಆ ನಂದು ಅದೃಷ್ಟ ಅಂದ್ರೆ ಅದೃಷ್ಟ. ಮತ್ತೆ ಬೇಕಲ್ಲ ಎಲ್ಲರಿಗೂ ಅದೃಷ್ಟ. ನೋಡ್ದೇನ ನನ್ನ ಗಂಡ ಹೆಂಗ್ ತಂದ್ಕೊಟ್ಟನ, ಬಂಗಾರ ಸರ ತಂದ್ಕೊಟ್ಟನ. ಆ ಎಲ್ಲರಿಗೂ ಯೋಗ ಬೇಕಲ್ಲವ. ಒಬ್ಬೊಬ್ರು ಅದಾರ ಮೂಗ್ನ್ಯಾಗ ಒಂದ್ ಹಳ್ಳು ಇರ್ಲಿ, ಒಂದ್ ಗುಂಜಿ ಬಂಗಾರನ ಮೈ ಮೇಗಿಲ್ಲ. ಎಲ್ಲರಿಗೂ ಪಡ್ಕೊಂಡ್ ಬಂದಿರ್ಬೇಕು. ಮತ್ತೆ ನಾನು ಅದೃಷ್ಟ ಮಾಡಿ ನಾನು ಇಂಥ ಗಂಡನ್ ಮಾಡ್ಕೊಳಕ. ಲೇ ಹೆಡ್ಬಿಟ್ಟಿ, ಯಾರಿಗೆ ಹೇಳಕತ್ತಿಲೆ? ನಾವು ನಮ್ ನೋಡು, ನಮಗೂ ಕೊಳ್ಳಾಗ ಕೈಯಾಗ ಮೂಗ್ನ್ಯಾಗ ಹಳ್ಳದವ ಯವ್ವ. ನಾವು ಹಂಗೇನಿಲ್ ಬಿಡು, ಹಂಗೆಲ್ಲ ಅನ್ನಕ್ ಹೋಗ್ಬಿಡ್ ನೋಡಿ ನೀನು. ಅಯ್ಯ ಅಯ್ಯ ರೇಣಕ್ಕ, ನಿನಗಲ್ ಬಿಡ ಯವ್ವ. ಪ್ರೇಮಕ್ಕ ನಿನಗೂ ಅಲ್ವಾ? ಅರ್ಥ ಆಗಾರಿಗೆ ಅರ್ಥ ಆಗತ್ತ. ಬಾರಿ ದೊಡ್ಡ ದಿಮಾಗ್ ಮಾಡಿ ಊರಾಗೆಲ್ಲ ಏನ ತಾನ ದೊಡ್ಡ ಶಾಣೆ ಕನ್ನಡ ಮಾತಾಡ್ತಿರ್ತಾಳ, ಇಂಥದ್ಕೆಲ್ಲ ಯೋಗ್ಯತೆ ಬೇಕು ಮತ್ತೆ. ಅಡ್ಬಿಟ್ಟಿ ಊರಾಡ್ಬಿಟ್ಟಿ ಬೆಂಡ್ಲಿ ಊರ್ ಬೆಂಡ್ಲಿ, ನೀ ಏನ್ ಯಾರಿಗೆ ಏನಕತ್ತಿ ಅಂತ ನನಗೇನ್ ಗೊತ್ತಿಲ್ಲನು? ಹತ್ತರ ಹತ್ತತ್ತಂತ ನನ್ನ ನೋಡಿ ಮಾತಾಡಕತ್ತಿ ಅಂತ ಗೊತ್ತು. ನನಗೆ ಯೋಗ್ಯತೆ ಇಲ್ಲ ಬಂಗಾರ ಹಾಕೊಳಕಂತಂದು ಆಡ್ಕೊಂಡು ಅವ್ರ ಮುಂದೆ ನಡಕತ್ತಿ ಅನ್ಲಿ. ಹಲ್ಕಿಸಿ ಹಲ್ಕಿಸಿ ಬೆಂಡ್ಲಿ ಊರ್ ಬೆಂಡ್ಲಿ, ನಾನು ಬರ್ಲಿ, ನನ್ನ ಗಂಡ ಬರ್ಲಿ ಇವತ್ತು, ಬಿಡಂಗಿಲ್ಲ. ನಾನು ನನ್ನ ಗಂಡನ ಜುಟ್ಟು ಕೇಳ್ತೀನಿ, ಅವ್ನ ಕೂದನ ಅವ್ನು ಕಿತ್ತರು ಚಿಂತಿಲ್ಲ ಇವತ್ತು. ನನಗೂ ಮಾಡಿಸ್ಕೊಡು ಬಂಗಾರ, ಊರ್ ಮಂದೆಲ್ಲ ನಾನು ನೋಡಿ ಆಡ್ಕೊಳಂಗೈತಿ, ನೀನು ಮಾಡ್ಕೊಂಡು ಏನೂ ಕಾಣಲಿಲ್ಲ ಅಂತಂದು ಇವತ್ತು ಬರ್ಲಿ, ಊಟಕ್ಕೆ ಹಾಕಲ್ಲ ಅತ್ತಾಗ ಇವತ್ತು ಮಾಡ್ತೇನೆ ಅತ್ತನ. ಯವ್ವ ಪ್ರೇಮಕ್ಕ, ನನ್ನ ಗಂಡ ದೊಡ್ಡ ದೊಡ್ಡ ತಂದು ನನಗ ಕೊಡ್ತಾನ, ಹೊಲ್ದಾಗ ಬಂದದ್ದು ಎಲ್ಲ ಇನ್ಕಮ್ ಎಲ್ಲ ತಂದು ನನಗ ಕೈ ಕೊಡ್ತಾನೆ ಯವ್ವ. ನಾನು ಮತ್ತೆ ಹೆಣ್ಮಕ್ಳ ಮೇಲೆ ಶಾಣೆತನ ಬುದ್ಧಿ ಇರ್ಬೇಕಲ್ಲವ, ರೂಪಾಯಿಗೆ ರೂಪಾಯಿ ಕೂಡ್ಸಿಟ್ಟು ಜೋಪಾನ ಜೊತ್ತ ಮಾಡಿ ರೊಕ್ಕನ ಒಂದಕ್ಕೆ ನಾಲ್ಕು ಮಾಡಿ ನನ್ನ ಗಂಡನ ಕೈ ಕೊಡ್ತೀನಿ. ನನ್ನ ಗಂಡ ನನಗೆ ಸೀರೆ, ಒಡಿವಿ, ವಸ್ತ್ರ ಎಲ್ಲ ತಂದು ಕೊಡ್ತಾನೆ. ನನಗೇನು ಕಮ್ಮಿ ಮಾಡಿಲ್ಲವ. ನನಗ ನಮ್ಮ ಮನ್ಯಾಗ ಯಾಕೂ ಕೊರಿಟಿಲ್ಲ ನೋಡವ. ನನ್ನ ಗಂಡ ಹಂಗೆಲ್ಲ ಕುಡಿಯಂಗಿಲ್ಲ, ಏನಿಲ್ಲ, ಹಾ ಮಾಡಂಗಿಲ್ಲವ. ನನ್ನ ಗಂಡ ಶಾಣೆತೆ. ಏ ಹೌದು ಬಿಡಲೆ ಮಂಜಿ, ಭಾರಿ ಶಾಣೆತನ ಬಿಡವ, ನೀನ್ ನೋಡಿ ಕಲಿಬೇಕು ನೋಡು, ಎಲ್ಲರಿಗೂ ಬರ್ಬೇಕಲ್ಲವ ಅಂತ ಬುದ್ಧಿ. ನಮ್ಮೂ ಅದಾವ ಗಂಡ್ರಿ ಕುಡಿದು ಹೋದ್ ಬಾರ್ನಾಗ ಇಟ್ಟು ಬರ್ತಾವ, ದಾಳಿ ಹೊಡ್ಕೊಂಡು ಹೋಗ್ಲಿ. ನಾವು ದುಡ್ದು ಸತಕ್ಕೂ ಬಿಡಂಗಿಲ್ಲ ಯವ್ವ, ನಮ್ದು ತಗೊಂಡೋಗಿ ಹಾಳಾಗತ್ತಿ ಬಿತ್ತು ಎಲ್ಲವೂ ಕುಡಿದು ನೀರು ಬಗ್ಗೆ ನಿಗ್ರಿಸ್ ನೀರು ಕುಡಿತಾವ ನೋಡು ಹಂಗ ಒಂದು ಅಳತಿ. ಯವ್ವ ಪ್ರೇಮ, ನಿನ್ ಗಂಡ ಕುಡಿದು ಚೋಯ್ತ, ನನ್ನ ಗಂಡ ಹೋಗಿ ಇಸ್ಪೇಟಾಡಿ ಇನ್ನೊಬ್ರು ಹೆಣಕ್ ಬಡ ಬರ್ತಾನೆ ಯವ್ವ. ಏನ್ ಮಾಡ್ಬೇಕು, ಎಲ್ಲರೂ ಪಡ ಬಂದಿರ್ಬೇಕಲ್ಲ. ಇಂಥ ಗಂಡ ನಿನಗೆ ಮಂಜಿ ಸಿಕ್ಕನಲ್ಲ, ಇಂಥ ಗಂಡ ಎಲ್ಲರೂ ಸಿಗ್ಬೇಕಲ್ಲವ. ಅಲ್ಲ ಪ್ರೇಮಕ್ಕ, ರೇಣಕ್ಕ, ಈಗ ನಿಮ್ಮ ಗಂಡ ಕುಡಿತಾರೆ ಇಸ್ಪೇಟಾಡ್ತಾರೆ ಅಂದ್ರೆ ಕೊಳ್ಳಾಗ ಮೂನ್ಯಾಗ ಒಂದಿಷ್ಟು ಹಾಕ್ಯಾರವ ಬಂಗಾರ. ಕೆಲವೊಬ್ಬರಿಗೆ ಹೇಳಿದ್ನಲ್ಲ, ಮೂನ್ಯಾಗ ಒಂದ್ ಹಳ್ಳಿಲ್ಲ ಯವ್ವ ಯವ್ವ, ಕೈಯಾಗಿಲ್ಲ, ಮೂನ್ಯಾಗಿಲ್ಲ, ಕಿವ್ಯಾಗಿಲ್ಲ, ಪಾಸಿ ತಗೊಂಡ್ ಹಾಕೊಳ್ಳಕ್ಕೂ ಕಿಮ್ಮತ್ತಿಲ್ದಂತವ್ರು ಅದಾರ ಯವ್ವ. ಬಿಟ್ಟಿ ಊರಾಡ್ಬಿಟ್ಟಿ ಹಿಂಗ ನಿಂತ್ರ ಬಾ ಮಾತಾಡ್ತೈತಿ ಬೆಂಡ್ಲಿ, ಮಾಡ್ತೇನೆ ತರ್ಲಿ ನೀನು. ಪ್ರೇಮಿ, ಏ ರೇ ಅಲ್ಲೋಡ ಯವ್ವ, ನಾಯಿ ದಾರ್ಯಾಗ ಹೆಂಗ್ ನಿಂತತ್ ನೋಡ ಯವ್ವ, ಹೆಂಗ್ ಒದರ್ಕೊಂಡ್ ನಿಂತತ್ ಯವ್ವ. ದಿನಾ ಹಿಂಗ ನೋಡ ಯವ್ವ, ಇದಕ್ಕೆ ದಾಳಿ ಹೊಡ್ಕೊಂಡು ಹೋಗ್ಲಿ, ಕಲ್ಗಿ ತಗೊಂಡ್ ತಲಿ ಎತ್ತೇರ್ಲಿ, ತಲಿ ಹೊಡಿಲಿ ಇದ್ರದ. ಇದಕ್ಕೆ ಬಾಯಿ ದೇವ್ರು ಕಟ್ಟಿಗೆ ಕೊಟ್ಟಿದ್ರೆ ಹೊಡೆದೋಕಿತ್ ನೋಡು. ಅದಕ್ಕ ಬಾಯಿ ಸಿಡ್ಕೊಂಡು ಹೋಗ್ಲಿ, ಬಾಯಾಗ ಗಡ್ಡ ಹುಟ್ಲಿ, ಬಾಯಾಗ ಇದ್ರದ್ದು ಕೂಳು ನೀರು ಇಲ್ದಂಗೆ ಸೆಟದ್ ಹೋಗ್ಲಿ. ಎಷ್ಟರ ಉರಿತೈತೆ ಯವ್ವ ಇದು ನಾಯಿ, ಒದರ್ತೈತೆ ಒದರ್ತೈತೆ, ಎಷ್ಟರ ಒದರ್ತೈತೆ, ಹಗ್ಲಿ ರಾತ್ರಿ ಅನ್ಲಾರ್ದಂಗ ಒದರ್ತೈತೆ ಯವ್ವ. ಇದ್ರ ಮಾಲೀಕ ಇದನ್ನ ಒದ್ರಕ ಬಿಟ್ಬಿಟ್ಟಾನೆ ಇದನ್ನ ರೋಡ್ನಾಗ, ಅಲ್ಲಿ ಹೊಡ್ಕೊಂಡು ಹೋಗ್ಲಿ ಇಂಥವ ಜೋಡಕ ನೋಡು ಓಣ್ಯಾಗ. ಲೇ ಪ್ರೇಮಿ, ವಿಜ್ಜಿಗೆ ಸಿಟ್ಟಿಗೆ ದಾಳೆ ಈಗ ನಾಯಿ ಅಂದಳ ನಮಗ ಈ ಗಟರ್ ನನ್ನ ಹಂದಿನ ಅನ್ಗಿಂದಳ, ಯಾಕ್ ಬೇಕು ಬಾ ಹೋಗನ್ ಸುಮ್ನೆ. ಹೌದವ್ವ ಯವ್ವ, ಯಾಕ್ ಬೇಕು ಅಂದನಿಸ್ಕೊಳ್ಳೋ ಚಂದ ಗಿಡಂತೆ ಸುಮ್ಮ ಕೆಲಸ ನರ ಮಾಡೋಣ. ಅಯ್ಯೇ ಯವ್ವ ಮಂಜಿ, ಅಲ್ಲ ನಾನು ನಿನ್ನ ಮಾತೇ ಮರ್ತ ಬಿಟ್ಟೆ ನೋಡು. ನನ್ನ ಗಂಡ ಮಧ್ಯಾಹ್ನಕ್ಕೆ ಹೊಲಕ್ಕೆ ಬುತ್ತಿ ತಗೊಂಬ ಅಂತ ಹೇಳಿದ್ದೆ. ಈಗ ಹೋಗ್ಬೇಕು ಯವ್ವ, ಬುತ್ತಿ ಕಟ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಬಾರ್ಕೊಂಡು ತಗೊಂಡ್ ಬರ್ತಾನೆ ಯವ್ವ, ಹೋಗ್ತೀನಿ ತಡಿ ಯವ್ವ. ಹೌದಾ ಯವ್ವ ಮಂಜಿ, ನನ್ನ ಗಂಡ ಬರೋದ್ರಾಗ ಅಡಿಗೆ ಮಾಡಿಡ, ನನ್ನ ಮಧ್ಯಾಹ್ನಕ್ಕೆ ಬರ್ತಾನಂತ ಬುತ್ತಿನೂ ಒಯ್ದಿಲ್ಲ ಯವ್ವ. ನಾನು ನೋಡಿ ಮಾತಾಡ್ಕೊಂಡು ನಿಂತ್ಬಿಡಿ, ಅಡಿಗೆನೇ ಮಾಡಿಲ್ಲ. ನಾ ಹೋಗಿ ಒಂಚೂರು ರೊಟ್ಟಿ ಹಂಚಿಡ್ತೀನಿ ತಡಿಯವ್ವ. ಹೈ ಶೂ ಹಚ್ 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 ನಾಯಿ, ಊರ್ ನಾಯಿ, ಊರ್ ಬಿಡಾಡಿ ನಾಯಿ. ಅದ್ರ ಜೊತೆಗೆ ಇದ್ ನಾಯಿಗಳು ಯಾರೋ ಓಡಿ ಹೋದ್ವು. ಇದ್ ನಾಯಿ ಇನ್ನ ರೋಡ್ ನಿಂತು ಹೆಂಗ್ ಮಾಡತೈತ್ ನೋಡಿ, ಪಿಕಿ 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 ನನ್ನ ಕಣ್ ಸೇರ್ಕೊಂಡು ಹೋಗ್ಲಿ, ಕಣ್ಣಿನ ಗುಡ್ಡಿ ಆಣಿಕಲ್ಲಾರಂಗ ಆಡ್ಬಿಡ್ತಂತ ಕೈಯ ಸಿಕ್ರ ಹಾ ಹೋಗೋತ್ ನೋಡಿ, ಇನ್ನ ಪೀಡ ಹಂಗ ನಿಂತೈತಿ ರೋಡ್ನ್ಯಾಗ. ನೋಡು ನೋಡು ಹೆಂಗ್ ಓಡಕ್ಕ ಹಂಗ. ನನ್ ಸುದ್ದಿ ಬಂದ್ರೆ ಬಿಟ್ಟದ ಬಿಟ್ಟೆ ನಾನು. ಈ ನಾನು ಈ ಊರಿಗೆ ಮಿಕ್ಕಿದಕ್ಕಿದ್ದೀನಿ ಅಂತ ನನ್ನ ಸುದ್ದಿ ಬರ್ತಾಳೆ ಈಕೆ. ಮಾಡ್ತೀನಿ, ಆದ್ರೆ ಬರ್ಲಿ ನನ್ನ ಗಂಡ, ಅದನ್ನು ಮಾಡ್ತೀನಿ ಮಾಡ್ತೀನಿ ಅದನ್ನು ಬಿಡಂಗಿಲ್ಲ ತಾನೆ. ಇವತ್ತ ಊರ್ ಮಂದಿ ಬಂದು ನನಗೆ ಅಸಹ್ಯ ಆಗತೈತಿ. ಇಷ್ಟಾದ್ರೂ ಈ ಗಂಡಗ ಅರಿವಿಲ್ಲ, ಮಾಡ್ತೀನಿ ಅದನ್ನು.
ಅಲ್ಲ ಮಗನ, ತೋಟ ಗೀಟ ಚಂದಾಗಿ ಒಂಚೂರು ಚಂದ ನೋಡ್ಕೊಂಡು ಹೋಗಕ್ ಬರಲ್ಲನ? ನೋಡು ಕಸ ಎಷ್ಟು ಬೆಳ್ದೈತಿ, ಏನ್ ಕತಿ. ಆ ತೆಂಗಿನ ಗಿಡಕ್ಕ ಇದನ್ನ ಹಚ್ಚಿಲ್ಲ, ಸುಣ್ಣ ಹಚ್ಚಿಲ್ಲ, ಆ ಗೊಬ್ಬರ ಕಟ್ಟಿಲ್ಲ. ಆ ಬಾಳೆ ಗಿಡ ನೋಡವನು, ಆ ಬೆಲ್ಲ ಗಾಳಿಗೆ ಬಗ್ಗೆ ಹೂವು ನೋಡು. ಏ ಇದನ್ನ ಮಾಡೋ ಲಕ್ಷ್ಮಿ ನಿಂದು. ಏ ಯಪ್ಪ, ಆ ಕರಿ ಅದನಲ್ಲ ಅವನು ಒಂದು ಚೂರು ನನಗೇನೋ ಮಾಡಕ್ ಬಿಡಂಗಿಲ್ಲ. ನೀ ಏನಾರ ಮಾಡಿದ್ರೆ ಏನಾರ ಮಾಡ್ತೀಯಪ್ಪ ಯಪ್ಪ ಗೌಡ, ನನಗೆ ಇಂದ ಲಕ್ಷ್ಮಕ್ ಬೈತಾಳ ಅಂತ ಹೇಳಿ ನನಗೂ ಏನೋ ಕೆಲಸ ಮಾಡಕ್ ಬಿಟ್ಟಿಲ್ಲ, ಎಲ್ಲ ಅವನು ಮಾಡಿದ್ದು. ನನ್ ಬೈತಿಲ್ಲ ನೀನು.
ಏ ತಿಮ್ಮ, ಅಲ್ಲಿ ಯಾರೋ ಒಂದ್ ಹುಡುಗ ನೋಡು, ಹುಡ್ಕೊಂತ ಹತ್ಕೊಂತ ಬರಕತ್ತೈತಿ ನೋಡು.
ಗೌಡ್ರ ಸರ್ ಇಲ್ಲಿ ಜಲ್ದಿ ಸರ್ ಇಲ್ಲಿ ಒಟ್ಟು.
ಲೇ ಸಿದ್ಧ, ಯಾಕ ಈ ಹುಡುಗ ಬಾಳ ಒಂಥರ ಏನೋ ಎದ್ರಾಗ ಓಡ್ ಹೊಂಟಾನ, ಏನೋ ಚಿಂತೆ ಇಟ್ಕೊಂಡು ಓಡ್ ಹೊಂಟಾನ, ಏನ್ ಕೇಳಲೈತನ? ಏ ಏ ತಡಿಲೆ, ಏ ಅವನವನ ಹಂಗ ಮೈ ಮ್ಯಾಗ ಬರ್ತಿಲ್ಲ ಹಂಗ. ತಡಿ ತಡಿ, ಏನ್ ಅಂತದ ಅರ್ಜೆಂಟ್ ಕೆಲ್ಸಕ್ಕೆ ಹೊಂಟಿದಿ?
ಗೌಡ್ರ ನಾನು ಸಾಯ್ಬೇಕು ಬಿಡ್ರಿ ಗೌಡ್ರ, ನಾನು ಸಾಯ್ಬೇಕು ದಾರಿ ಬಿಡ್ರಿ.
ಸಿದ್ಧ, ಎದಕ್ ಸಾಯ್ಬೇಕು ಕೇಳಲಿ ಆತನ? ಏ ಅಲ್ಲ, ಏ ಮಬ್ಬುಷೇನಿ, ಎದಕ್ ಸಾಯ್ಬೇಕಂತಂದ್ರ ಹೇಳು, ಎದಕ್ ಸಾಯ್ಕೊಂಟಿ ಇಷ್ಟ ಅರ್ಜೆಂಟ್ನಾಗ?
ಗೌಡ್ರ ನಾನು ಟಕ್ಳು ಇರೋದಕ್ಕೆ ರೀ ನನಗೆ ಯಾರು ಕನ್ಯೆ ಕೊಡವಲ್ರಿ ಗೌಡ್ರ, ಕನ್ಯೆ ಕೊಡವಲ್ರಿ. ಅದಕ್ಕೆ ರೀ ಬ್ಯಾಸರ ಆಗ್ಬಿಟ್ಟೈತ್ರಿ. ಎಲ್ಲರೂ ಹೋಗ್ತೀನ್ರಿ, ಎಲ್ಲರೂ ಹೋಗಿ ಸತ್ತ ಹೋಗ್ಬೇಕಂತ ನಿರ್ಧಾರ ಮಾಡ್ಬಿಟ್ಟಿನ್ರಿ. ದಾರಿ ಬಿಡ್ರಿ ಗೌಡ್ರ.
ಅಯ್ಯೋ ತಡಿಲಿ ಒಟ್ಟೆ, ಹಂಗ್ಯಾಕ ನಮ್ನಿ ಅಷ್ಟು ಅವಸರಕ್ಕೆ ಇದು ಮಾಡಕತ್ತಿ? ಹಂಗ ಸಾಯ ಸಾಯ್ತಿದಿ, ಹೆಂಗ್ ಸಾಯ್ತಿದಿ? ಅಲ್ಲಿ ಏನ್ ಮಾಡ್ಕೊಂಡ್ ಸಾಯ್ತಿ ಒಂಚೂರು ಹೇಳಿ ಒಟ್ಟು.
ಅದ ಗೊತ್ತಿಲ್ರಿ ಗೌಡ್ರ, ಸಾಯ್ಬೇಕಂತ ಏನೋ ಓಡಿ ಬಂದೆ, ಹೆಂಗೆ ಸಾಯ್ಬೇಕಂತ ಗೊತ್ತಿಲ್ಲ. ಒಂದು ಹಗ್ಗ ತಂದಿಲ್ಲ, ಒಂದು ವಿಷ ತಂದಿಲ್ಲ, ಒಂದು ಹೊಳಿ ಪಳಿ ಅಂತೂ ನಮ್ಮ ಊರಾಗ ಇಲ್ಲಿ ಸನೇದ್ರಾಗಿಲ್ಲ. ಹೆಂಗೆ ಸಾಯ್ಬೇಕಂತ ಗೊತ್ತಾಗಲ್ರಿ ಗೌಡ್ರ, ಏನು ಮಾಡ್ರಿ ನಾನು?
ಹೌದನ್ನ? ಅಯ್ಯ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ? ಈಗ ನಾ ಬರ ಮುಂದ್ ದಾರ್ಯಾಗ ಮಳಿ ಆಗಿತ್ತಲ್ಲ, ಅಲ್ಲಿ ನಮ್ ಬಾವಿ ಐತಲ್ಲ, ಯವ್ವ ಯಾನಡ ನೀರ್ ತುಂಬಿದ್ ಗೊತ್ತನ? ಮ್ಯಾಗ ತುಂಬಿ ಹರಿಯಾತತ್ ನೋಡು. ಆ ನಮ್ನಿ ಮಳಿ ಬಾವಿ ತುಂಬಿ ಹರಿಯತೈತಿ, ಹೋಗ್ ಅದ್ರಾಗ ಬಿದ್ದು ಸಾಯ್ ಹೋಗ್.
ಹೌದಾ ಗೌಡ್ರ, ಆಯ್ತು ಈ ಸದ್ಯ ಹೊಂಟ್ ನೋಡ್ರಿ.
ಏ ತಿಮ್ಮ, ಅಲ್ಲೋಡಯ್ಯಪ್ಪ ನಿನ್ ಮಗನ. ಅಯ್ಯೋ, ಅವ್ನ್ ಸಾಯಕ ಬಾವಿನ ತೋರ್ಸ್ಕೊಟ್ಟ, ದಾರಿನ ತೋರ್ಸ್ಕೊಟ್ಟಲ್ಲ. ಆ ಹುಡುಗ ಸತ್ರ ನಾಳೆ ನಿನ್ ಮಗ ಕೆಟ್ಟ ಹೆಸ್ರು ಬರಲ್ಲನ? ನಿನ್ ಮಗ ಪಾಪ ಬರಲ್ಲನ? ಹೇಳ ನಿಲ್ಲ ಅಂತ ಹೇಳು.
ಏ ಬಡ್ಸಿ ಮಗನ, ಅಲ್ಲ ನಾನು ನಿನ್ನ ಕೇಳು ಎದಕ್ಕ ಏನಂತಾನಂದ್ರ ಆ ಹುಡುಗನ್ ಹೆಂಗಾರ ಮಾಡಿ ಸಹಾಯ ತಪ್ಪಿಸಿ ಬುದ್ಧಿವಾದ ಹೇಳಿ ಅಥವಾ ವಾಪಸ್ ಮನೆಗೆ ಕಳಿಸ್ತಾನಂದ್ರ ಸಹಾಯಕ ಕಳ್ಸಿದಿಲ್ಲಲ್ಲ ನೀವು ಒಮ್ಮತ್ಲೆ. ಏ ಯಪ್ಪ ಹೋಗ್ಬಿಡ, ಮದುವೆ ಮಾಡ್ಕೊಳಕ್ಕೆ ಸಿಗೋಲ್ವಂತ ಇದೇನ್ ಮಾಡ್ತಾನ, ಸತ್ರ ಸೇವಲ್ ಹಾಕ್ಬಿಡು.
ತಿಮ್ಮ, ಅಲ್ಲೋಡು, ಅದ್ ಯಾರೋ ಒಬ್ಬ ತತ್ಕೊಂತ ಬರತಾನ. ಬಹುಶಃ ಆ ಹುಡುಗನ ಅಪ್ಪನ ಇರ್ಬೇಕು ನೋಡು. ಕೇಳ ಕೇಳು.
ಸಿದ್ಧ ಅಲ್ಲಿ ಮತ್ತೆ ಓಡಿ ಬರತ್ತ ನೋಡು, ಅಳಕತ್ತನ ಪಾಪ, ಅವ್ರ ಅಪ್ಪ ಇರ್ಬೇಕು ನೋಡು, ಕೇಳಿ ಏನ್ ಕೇಳು. ಏ ಭೀಮ ನೀನೇನ? ಯಾರನ್ನ ಮಾಡ್ಬಿಡ್ತಿದ್ ನೋಡ್ ನಾನು. ಯಾಕೆ ಯಾಕೆ ಅಳಕತ್ತಿದ್ದಿ, ಹೆಂಗ ಗಾಬರಿ ಓಡ್ ಬರಕತ್ತಿಲ್ಲ, ಅದಕ್ಕೆ ಏನಾತ? ಈಗ ಒಬ್ಬ ಬೋಳ್ಗೊಂಡು ಇದ್ದತ್ತ ಒಂದ್ ಹುಡುಗ ಹತ್ಕೊಂತ ಹೋದ್ ನಡ್ರಿ. ಹೌದು, ಹತ್ಕೊಂತ ಹೋದ, ಸಾಯಕ್ ಹೊಂಟಿನಿ ಅಂದ, ಅದಕ್ಕೆ ನಮ್ಮ ಬಾವಿ ತೋರ್ಸಿದೆ. ಅಯ್ಯೋ ಗೌಡ್ರ, ಎಂತ ಕೆಲಸ ಮಾಡಿದ್ರಿ ಅಲ್ರಿ, ಯಾರ ಸಾಯರ್ನ ಬದುಕಿಸ್ತಾರ ನೋಡಿ, ನೀ ಸಾಯಕ್ ಬಾವಿ ತೋರ್ಸಿದಿ, ಹ್ಞೂ ಸಾಯ ಅಂತ ಹೇಳಿ ದಾರಿ ತೋರ್ಸಿಲ್ಲ ನೀವು ಒಬ್ಬ ಗೌಡ್ರ, ಊರ್ ಗೌಡ್ರ. ಯವ್ವಾ ದೇವ್ರೇ, ನನ್ನ ಮಗ ಸತ್ನೋ ಏನೋ, ಯಪ್ಪೋ ದೇವ್ರೇ. ಅಲ್ಲೇ ಎದಕ್ಕೆ ಅಂತದೇನ, ಎದಕ್ಕೆ ಸಾಯ್ತೀನಿ ಸಾಯ್ತೀನಿ ಅಂತ ಏನಾತ? ಗೌಡ್ರ ಏನ್ ಹೇಳ್ರಿ ಗೌಡ್ರ, ಏನ್ ಹೇಳಿ, ನನಗರ ಅತ್ತಾಗಿತ್ತಾಗ ಒಂದ್ ನಾಲ್ಕು ಕೂದಲರ ಉಳ್ಕೊಂಡವು, ನನ್ನ ಮಗಗ ಪೂರ್ತಿ ರೀ ತಾಮ್ರ ಚರಿಗೆ ಆಗ್ಬಿಟ್ಟೈತ್ರಿ ತಲಿ. ಹಂಗಾಗಿ ಎಲ್ಲರ ಕಣ್ಣು ನೋಡೋಕು ಅಲ್ಲಿ ಟಕಳು ಟಕಳು ಅಂತ ಕಳಿಸ್ತಾರ್ರಿ, ಒಂದ್ ಹುಡುಗಿನೂ ಒಪ್ಕೊಳ್ರಿ. ಅದಕ್ಕೆ ಹುಡುಗಿನ ನೋಡಿ ನಾವು ತೋರಿಸಿ ಬ್ಯಾಸರಾಗಿ ಮನ್ಸಿಗೆ ನನಗೆಲ್ಲ ಹುಡುಗಿಯರು ನನಗೆ ಅಸಹ್ಯ ಮಾಡ್ತಾರ, ನಾನು ಬದುಕೋದೇ ಇಲ್ಲ ಅಂತ ಹೊಂಟ್ಬಿಟ್ಟ ನೋಡ್ರಿ. ನಾ ಏನ್ ಮಾಡ್ರಿ ಗೌಡ್ರ? ಲೇ ಸಿದ್ಧ, ಆತನ್ ಕರ್ಕೊಂಡು ಮೊದಲ ಬಾವಿ ಅಂತ ನಡಿ, ಆ ಹುಡುಗ ಸಾಯದನ್ ಮೊದಲು ಬದುಕಿಸ್ತಾನ ನಡಿ. ಬಾಬಾ ಅಲ್ಲಿ ಬಾವಿ ಅಂತ ಹೋದ್ರೆ ತನ್ನ ಹಿಡ್ಕೊಂಡು ಎಳ್ಕೊಂಡು ನಾ ಕೆಟ್ಟು ಹೊಡ್ತಾ ಹೊಡೆದ ಬುದ್ಧಿ ಹೇಳನ್ ಬಾ. ಯಪ್ಪ ಯಪ್ಪ ಮಗನ, ಲೇ ಮಗನ ಬಿಡು ಯಪ್ಪ, ನಿನಗೆ ಕಣ್ಣೇ ನೋಡ್ದಿಲ್ಲ, ನಾನೆಲ್ಲ ಒಂದು ಹುಡುಕಿಸ್ಕೊಡ್ತೀನಿ, ನಾ ಮಾಡಿಸ್ತೀನಿ ಬಿಡು ಯಪ್ಪ, ಸಾಯ್ಬೇಡ ಬಿಡು ಯಪ್ಪ. ಗೌಡ್ರ ನೀವರೇ ಹೇಳ್ರಿ, ನನ್ನ ಮಗನ ಬುದ್ಧಿ ಹೇಳ್ರಿ ಗೌಡ್ರ ಹೇಳ್ರಿ. ಲೇ ಸಿದ್ಧ, ಆ ಹುಡುಗ ಹೇಳು, ನಾನು ಹುಡುಕಿ ನಿನಗೊಂದು ಮದ್ವೆ ಮಾಡಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಟು ಬಾ ಅಂತ ಹೇಳು. ಹ್ಮ್ ಹ್ಮ್ ಓ ಏ ಅಪ್ಪಿ, ಏ ತಮ್ಮ, ಅಲ್ಲೋ ನಿಮ್ಮ ಅಪ್ಪನ್ ಬೇಡಪ್ಪ, ನನ್ನ ಮೇಲೆ ನಂಬಿಕೆ ಇಟ್ಟಿಲ್ಲ, ನಾನು ನಿನಗೆ ಮದ್ವೆ ಮಾಡಿಸೋ ಜವಾಬ್ದಾರಿ ನಂದು. ಕನ್ನೆ ನೋಡಿ ನಿನಗೆ ಒಳ್ಳೆ ಕನ್ನೆ ತೋರಿಸಿ ನಿನಗೆ ಮದ್ವೆ ಮಾಡ್ತೀನಿ ನಾನು. ಬಾ ಈಗ ಅದನ್ನ ಅಂಥವೆಲ್ಲ ದುಡುಕ್ ನಿರ್ಧಾರ ಮಾಡಬಾರ್ದು, ಬೈ ಕೆಳಗೆ ಬೈ.
ಹೌದ್ರಿ ಗೌಡ್ರ, ಕರೆವ್ರಿ, ನಿಮ್ಮ ಮಾತು ನಂಬಕ್ರಿ ನಾನು. ನೀವು ಏನಾರ ನನಗೆ ಮದುವೆ ಮಾಡಲಿಲ್ಲ ಅಂದ್ರೆ ಮತ್ತೆ ಇಲ್ಲೇ ಇದೇ ಜಾಗಕ್ಕೆ ಬರ್ತೀನಿ ರೀ ಮತ್ತೆ.
ಹ್ಞೂ ಹ್ಞೂ ಆತು, ಮೊದಲ ಕೆಳಗೆ ಬಾ.
ನೀವು ಏನಾರ ಮಾತು ತಪ್ಪಿ ನಡೆದ್ರಿ ವಾಪಸ್ ಇಲ್ಲೇ ನಿಮ್ಮ ಬಾವಿಗೆ ಬರ್ತೀನಿ ರೀ. ನಿಮ್ಮ ಬಾವಿಗೆ ಹಾರಿ ಬಿದ್ದು ಇಲ್ಲೇ ದೆವ್ವಾಗಿ ನಿಮ್ಮ ತೋಟಕ್ಕೆ ಯಾರು ಬಂದ್ರೂ ಅವ್ರನ್ನೆಲ್ಲ ಕಾಡಿ ಅವ್ರನ್ನ ತಿಂದು ತೇಗಿ ಇಲ್ಲೇ ಉಳ್ಕೋತೀನಿ ನೋಡ್ರಿ ಗೌಡ್ರ. ಮಾತು ಕೊಟ್ಟು ಬಿಟ್ಟಿರಿ, ನನಗೆ ಮಾತು ತಪ್ಪಿರಿ ನಾ ಕೇಳೋಲ್ಲ ನೋಡ್ರಿ. ಆದಷ್ಟು ಜಲ್ದಿ ಒಂದು ಹುಡುಗಿನ ತೋರ್ಸಿ ನನ್ನ ಮದುವೆ ಮಾಡಬೇಕಾ ನೀವು?
ಅಪ್ಪ ಮಗನ, ಗೌಡ್ರ ಮಾತು ಕೊಟ್ಟಾರ ಅಂದ್ರ ನನ್ನ ಮೇಲೆ ಬೇಡಲೆ, ಗೌಡ್ರ ಮೇಲೆ ನಂಬಿಕೆ ಇಡು, ಎಲ್ಲರ ಒಂದ್ ಕನ್ನೆ ಹುಡುಕಿ ನಿನಗೆ ಮದ್ವೆ ಮಾಡ್ತಾರ, ನೀ ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬಾರ್ದಪ್ಪ. ಆಯ್ತು ತಗೋ, ಚಿಂತೆ ಮಾಡ್ಬೇಡ. ಆಯ್ತು ತಗೋರಿ, ಈಗ ಮನೆಗೆ ಹೋಗ್ರಿ, ನಾನೇನು ಅನ್ನೋದು ನಿಮ್ಗೆ ಹೇಳಿ ಕಳಿಸ್ತೀನಿ ತಗೋ. ಬಾರಯ್ಯಪ್ಪ, ನಿಮ್ಮವ್ವ ಅಲ್ಲಿ ಅಳಾಕತ್ಬಿಟ್ಟಾಳ, ಲಬ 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 ಬಾಯ್ ಬಾಯ್ ಬಡ್ಕೊಂಡು ಹೊಯ್ಕೊಳಕತ್ಬಿಟ್ಟಾಳ. ಬಾ ಮನೆಗೆ ಹೋಗಂಬಾರಯ್ಯಪ್ಪ.
ಹ್ಞೂ ನಡಿಯಪ್ಪ ಹೋಗೋಣ.
ನೋಡ್ರ ಮನೆಗೆ ಹೋಗ್ತೀವ್ರಿ, ಅಣ್ಣಂಗ ಮರಿಬೇಡ್ರಿ, ಒಂದ್ ಕನ್ನೆ ಹೆಂಗಾರ ಮಾಡಿ ನನ್ನ ಮಗಗ ತೋರಿಸಿ ಮದ್ವಿ ಮಾಡೋ ಜವಾಬ್ದಾರಿ ನಿಮ್ದ ನೋಡ್ರಿ. ಎಷ್ಟು ಬೇರೆ ಹೇಳ್ಬೇಕೆ ಆಯ್ತು ಅಂತ ಅರ್ಥ ಆಗತ್ತಿಲ್ಲ, ಹೋಗು. ಅಲ್ಲೋ ಯಪ್ಪ, ನಾನು ಯಾಕೆ ನೀನು ಅಡ್ಕತೆ ಅಡಿಕೆ ಸಿಗಿಸ್ತಾನೆ ಸಿಗಿಸ್ಬಿಟ್ಟಿ? ಅಲ್ಲಿ ನನಗರ ಯಾಕೆ ಕನ್ಯೆ ಗೊತ್ತಿಲ್ಲ, ಸುಡ್ಗಾಡ್ ಸೊಂಟಿ ಕೊಂಬ್ ಗೊತ್ತಿಲ್ಲ, ಕನ್ಯೆ ತೋರಿಸಿ ಮದ್ವೆ ಮಾಡೋ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕ್ಬಿಟ್ಟಲ್ಲೋ ಯಪ್ಪ. ನಾನು ಎಲ್ಲಿಂದ ಇತ್ತು ಕನ್ಯೆ ತೋರ್ಸಕ್ ಹೋದಿ, ಎಲ್ಲಿ ಸಿಕ್ತು? ಅದ್ರಾಗ ಈಗರ ಕನ್ಯೆ ಸಿಗೋದು ಭಾರಿ ಕಷ್ಟ ಐತಿ, ಕನ್ಯೆ ಚಲೋ ಇದ್ದವ್ರಿಗೆ ಸಿಗುವಲು. ಇನ್ನು ಈ ನನ್ನ ಮಗ ಟಕ್ಳಿಗೆ ಎಲ್ಲಿಂದ ಸಿಗ್ತಾವು? ಏನವಯಪ್ಪ ನೀನು ಹೆಂಗ್ ಮಾಡ್ಬಿಟ್ಟೆ ಅಲ್ಲ, ನಿನ್ನ ಮಾತು ಕೇಳಿ ನಾನು ಆತ ಹೇಳಿ ಕಳಿಸ್ಬಿಟ್ಟೆ.
ಲೇ ಸಿದ್ಧ, ನೀನ್ ಯಾಕೆ ಚಿಂತೆ ಮಾಡ್ತಿ? ನಾನು ನಿಮ್ ಚಿಗವ್ವ ಇವತ್ಲಿಂದ ಈ ಕ್ಷಣದಿಂದ ಹೊಕ್ಕಿ ಸುತ್ತಮುತ್ತಲು ಹಳ್ಳಿ ಪಳ್ಳಿ ಎಲ್ಲ ಅಡ್ಯಾಡ್ ಬರ್ತೀವಿ. ಎಲ್ಲರ ಕನ್ಯಾ ಅದಾವ, ಹೆಂಗೈತಿ ಏನಂತ ನೋಡ್ಕೊಂಡ್ ಬಂದು ಹೇಳ್ತೀವಿ. ನೀನ್ ಅಲ್ಲಿ ಹೋಗಿ ಕೇಳು, ಇಂಥವ್ರ ಮನ್ಯಾಗ ಹೋಗಿ ಹಿಂಗ್ ನೋಡಕ್ ಬರ್ತೀವಿ ಅಂತೆಲ್ಲ ತಿಳಿಸಿ ಇವು ಕರ್ಕೊಂಡು ಹೋಗು. ಆಮೇಲೆ ಮುಂದಿನ ಮಾತುಕತೆ ಮಾತಾಡು. ಹೌದಾ? ನೀನು ನೋಡು, ಅದೆಲ್ಲ ಜವಾಬ್ದಾರಿ. ನೀ ಹೆಂಗೆ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೀನಿ. ಇಲ್ಲ ಅಂದ್ರೆ ನಾನು ಏನಾರ ಇದು ಬಿಟ್ರೆ ಇನ್ನೊಂಚೂರು ಈಗಲೇ ಊರ ಕ್ಯಾತಿಗಿನೇ ಗೌಡನ್ ಬರೀ ಇಂಥವು ಕಿತಾಪತಿ ಮಾಡಿ ಏನೋ ಒಂದು ಪೆದ್ದತನ ಮಾಡ್ತಾನಂತಂದು ಮತ್ತೆ ಇದೊಂದು ಮಾಡೋದು ಮಾಡ. ಈಗ ನೀನು ನನಗೆ ಹೆಂಗೋ ಪೆದ್ದ ಅಂತ ಅನ್ಲಾರ್ದಂಗೆ ನನ್ನ ಮಾಡ್ತೀನಿ ಅಂತ ಹೇಳಿದಿ. ಈಗ ನೀನು ನೋಡು ಹೆಂಗೆ ಈ ಜವಾಬ್ದಾರಿ ಇವತ್ತು ಹೆಂಗೆ ಮಾಡಿಸ್ತೀಯ ಗೊತ್ತಿಲ್ಲ ನನ್ನ ಕೈಲೇ. ಆಯ್ತು ಆಯ್ತು, ಹೋಗು, ನೀವು ಒಂದ ಹೋಗು. ನಾ ಎಲ್ಲ ಈಗ ಹೋಗಿ ಹುಡುಕಿ ಇದು ಹ್ಞೂ ಅನ್ನಂತ ಕನ್ನೆ ತೋರಿಸ್ತೀನಿ ತೋ. ಆಯ್ತು, ಹೇಳ್ತೀನಿ ತೋ.
ತಿಮ್ಮ, ಅಲ್ಲಿ ನಮ್ಮ ಸಂಬಂಧಿಕರು ಈ ಊರು ಯಾವ್ದದ ಬಿದ್ರಳ್ಳಿ. ಹಾ, ಬಿದ್ರಳ್ಳಿಯಾಗ ನಮ್ಮ ಸಂಬಂಧಿಕರದು ಒಂದು ಹುಡುಗಿ ಐತಿ, ಮದುವೆ ವಯಸ್ಸಿಗೆ ಬಂದೈತಿ, ಚಂದ ಐತಿ. ಅವ್ರ ಮನ್ಯಾಗ ಹೋಗಿ ಕಣ್ಣು ಕೇಳಿದ್ರೆ ಹೆಂಗಿರುತ್ತೆ?
ಹೌದಾ? ಹ್ಞೂ, ಹಂಗಿದ್ರೆ ನಡಿ, ಕೇಳ್ಬಿಡ ನಡಿ.
ಸರಿ ನೋಡಿ ಇಬ್ರು ಅಪ್ಪ ಮಗ. ಅಲ್ಲ, ನೀನೇನ್ ಕಾಣ್ತೀಯ ಅವ್ರ ಕಣ್ಣಿಗೆ? ನೀನು ಹಂಗ ಮಾತಾಡ್ತೀಯ, ಅವನ ಮಾಡ್ತೀಯ. ಮತ್ತೆ ನಿನ್ನಂಗ ಮಗ. ನೀನು ಪೆದ್ದುನ, ನಿನ್ ಮಗನೂ ಪೆದ್ದುನ. ನಿನ್ನ ಮಗನ್ ಕಳಸಲ್ಲೇ ಅವ್ರ ಮನೆಗೆ, ಹಿಂಗ್ ಕಣ್ಣೆ ಐತಲ್ರಿ, ಹಿಂಗ ಹಿಂಗ್ ಬಂದೈತಿ, ಹಿಂಗ್ ಹೊರ ತೋರಿಸ್ತಾರಂತ ನಿಂಗೆಲ್ಲ ಅತನ್ ಮಾತಾಡಂತೇಳಿ ತಾ ಹೋಕನಂತ ಕೇಳಾಕ.
ಏ ಸಿದ್ಧ, ಹೋಗ್ಲಿ ಬಿದ್ರಳ್ಯಾಗ ಆ ಇವ್ರ ಮನೆ, ಯಾರ ಮನೇಲಿ ಅದು?
ತಿಮ್ಮನ್ಗೌಡ, ತಿಮ್ಮನ್ಗೌಡ ಅಂತಂದು ಅವ್ರ ಮನ್ಯಾಗ ನೋಡು ಆ ಹುಡುಗಿ ಇರೋದು.
ಹೋಗು, ನಾಳೆ ಮುಂಜಾನೆ ಬಡ ಬಡ ಎದ್ದು ಬಿದ್ರಳ್ಯಾಗ ತಿಮ್ಮಂಗೌಡ್ರ ಮನೆ ಅದಂತ ಕೇಳು. ಅಲ್ಲಿ ಹೋಗಿ ಹಿಂಗ್ರಿ ಹಿಂಗ್ ಹೊರ ಐತೆ, ಮತ್ತೆ ನಿಮ್ಮ ಹುಡುಗಿನ ತೋರಿಸ್ತಾರ ಅಂತ ಕೇಳು. ಆಮೇಲೆ ಏನೋ ಒಂಚೂರು ಸ್ವಲ್ಪ ಬಿಲ್ಡಪ್ ಕೊಡು, ಒಟ್ಟು ಹೆಂಗಾರ ಮಾಡಿ ಹ್ಞೂ ಅನ್ನಿಸಿ ತೋರ್ಸಕ್ ಸಜ್ಜು ಮಾಡು. ಆಯ್ತು ತಗೋ, ಮುಂಜಾನೆ ಎದ್ದು ಹೋಗಿ ಮಾತಾಡಿ ಬಂದು ನಿಂಗೆ ಹೇಳ್ತೀನಿ.